ನಮ್ಮ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬನ್ನಿ ವಿಷಯಕ್ಕೆ ಹೋಗೋಣ. ಒಂದು ವೇಳೆ ನಮ್ಮ ಮನಸ್ಸು ಖಾಲಿಯಾಗಿದ್ದರೆ ಅದರಲ್ಲಿ ಒಳ್ಳೆಯ ವಿಚಾರಗಳನ್ನು ಹಾಕಿ ಸದಾ ಬಡಬಡಿಸುತ್ತಿರುವ ನಮ್ಮ ಮನಸ್ಸನ್ನು ಶಾಂತಗೊಳಿಸಬಹುದು. ಆದರೆ ಏನು ಮಾಡ್ತೀರಾ, ಕಪ್ಪೆಗಳು ಹೇಗೆ ಸರ್ ಸರ್ ಅಂತ ಶಬ್ದ ಮಾಡುತ್ತವೆಯೋ ಹಾಗೆ ನಮ್ಮ ಮನಸ್ಸು ಸದಾ ಗೊಂದಲಗಳಿಂದ ಕೂಡಿರುತ್ತದೆ. ಬೇಡವೆಂದರೂ ಪ್ರಯೋಜನಕ್ಕೆ ಬಾರದ ವಿಷಯಗಳ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತದೆ. ಈ ಪ್ರಪಂಚದಲ್ಲಿ ತಲೆನೋವು ಇಲ್ಲದ ಮನುಷ್ಯನಿಲ್ಲ, ಹಾಗೆ ಖಾಲಿ ಇರುವ ತಲೆಯೂ ಇಲ್ಲ. ಒಂದು ವೇಳೆ ನಮ್ಮ ಮನಸ್ಸಿನಿಂದ ಬೇಡದ ವಿಚಾರಗಳನ್ನು ತೆಗೆದುಹಾಕಿದರೆ ಅದೇ ಮನಸ್ಸಿನಿಂದ ನಾವು ಏನನ್ನೋ ಸಾಧಿಸಬಹುದು ಅನ್ನುವುದಕ್ಕೆ ಈ ಬುದ್ಧನ ಕಥೆಯೇ ಸಾಕ್ಷಿ. ಮನಸ್ಸನ್ನು ಅರ್ಥ ಮಾಡಿಕೊಳ್ಳೋದು ಅಷ್ಟು ಸುಲಭವಲ್ಲ. ಈ ಕಥೆಯಲ್ಲಿ ಗುರು ಶಿಷ್ಯನ ನಡುವೆ ನಡೆಯುವ ಸೂಕ್ಷ್ಮವಾದ ವಿಚಾರಗಳಿವೆ. ಒಂದು ಸಂದರ್ಶನ ಮಿಸ್ ಆದರೆ ಮುಂದಿನ ಸಂದರ್ಶನ ಅರ್ಥವಾಗುವುದಿಲ್ಲ. ಶಾಂತವಾದ ಪ್ರದೇಶದಲ್ಲಿ ಕುಳಿತು ದಯವಿಟ್ಟು ಕಡೆಯ ತನಕ ಕೇಳಿ. ಒಂದೂರಲ್ಲಿ ಒಬ್ಬ ಯುವಕ, ಆತನ ಹೆಸರು ತಬಲ್. ಅವನ ಸಮಸ್ಯೆ ಏನೆಂದರೆ ಅವನ ಮನಸ್ಸು ಯಾವಾಗಲೂ ಅಲೆದಾಡುತ್ತಿರುತ್ತಲೇ ಇರುತ್ತದೆ. ಒಂದು ಕಡೆ ಶಾಂತವಾಗಿ ಇರಲು ಬಿಡುತ್ತಿರಲಿಲ್ಲ. ಅವನ ಮನಸ್ಸಿನಲ್ಲಿ ಯಾವಾಗಲೂ ನಕಾರಾತ್ಮಕ ಅಂದರೆ negative ಯೋಚನೆಗಳು ಓಡಾಡುತ್ತಿದ್ದವು. ತನ್ನ ಹಳೆಯ ಕೆಟ್ಟ ನೆನಪುಗಳನ್ನು ಮರೆಯಲಾಗದೆ ಅದೇ ವಿಷಯಗಳನ್ನು ಪದೇ ಪದೇ ಯೋಚಿಸುತ್ತಿದ್ದನು. ಅವನ ಮನಸ್ಸು ಯಾವಾಗಲೂ ಭೂತಕಾಲ ಮತ್ತು ಭವಿಷ್ಯ ಕಾಲದಲ್ಲಿ ಅಲೆದಾಡುತ್ತಿತ್ತು. ಯಾರಾದರೂ ಅವನಿಗೆ ಏನಾದರೂ ಹೇಳಿದರೆ ಅಥವಾ ಅವನಿಗೆ ಏನಾದರೂ ತಪ್ಪಾಗಿದ್ದರೆ ಇಡೀ ದಿನ ಆ ಒಂದು ಘಟನೆಯ ಬಗ್ಗೆ ಯೋಚಿಸುತ್ತಲೇ ಇರುತ್ತಿದ್ದನು. ಅದೇ ವಿಷಯ ಅವನ ಮನಸ್ಸಿನಲ್ಲಿ ಸುಳಿದಾಡುತ್ತಿದ್ದವು. ಆಗ ಅವನು ತನ್ನ ಎಲ್ಲ ಘಟನೆಗಳಿಗೆ ತನ್ನ ಅದೃಷ್ಟ ಸರಿಯಿಲ್ಲವೆಂದು ದೇವರನ್ನು ಶಪಿಸುತ್ತಿದ್ದನು. ಅವನು ತನ್ನ ಕೆಲಸವನ್ನು ವಿಭಿನ್ನವಾಗಿ ಮಾಡಬೇಕೆಂದು ಬಯಸುತ್ತಿದ್ದನು. ಆದರೆ ಅದನ್ನು ಆತುರದಲ್ಲಿ ಈಡೇರಿಸುವ ಪ್ರಯತ್ನದಲ್ಲಿ ಮುಂಚೆಯೇ ಅದು ಯಶಸ್ವಿ ಆಗುತ್ತೋ ಇಲ್ಲವೋ ಎಂಬ ಭಯದಿಂದ ಅದನ್ನು ಅರ್ಧದಲ್ಲೇ ಬಿಟ್ಟು ಮತ್ತೆ ಬೇರೆ ಯೋಚನೆಗಳು ಬರಲು ಪ್ರಾರಂಭಿಸುತ್ತಿದ್ದವು. ಅವನು ತನ್ನ ಭವಿಷ್ಯದ ಬಗ್ಗೆ ತುಂಬ ಯೋಚಿಸುತ್ತಿದ್ದನು. ಅವನು ಏನೇ ಮಾಡಿದರೂ ಜನ ಏನೆಂದುಕೊಳ್ಳುತ್ತಾರೋ ಮತ್ತು ಭವಿಷ್ಯದಲ್ಲಿ ಅದು ಏನಾಗುತ್ತೋ ಎಂದು ಹೆದರುತ್ತಿದ್ದನು. ನಾ ಮಾಡುವ ಕೆಲಸ ಮುಂದೆ ಒಂದು ವೇಳೆ ವಿಫಲವಾದರೆ, ನನ್ನಿಂದ ಏನಾದರೂ ತಪ್ಪಾದರೆ ಎಂದು ಇಂತಹ ಇಲ್ಲ ಸಲ್ಲದ ವಿಚಾರಗಳಿಗೆ ತುಂಬ ತಲೆಕೆಡಿಸಿಕೊಳ್ಳುತ್ತಿದ್ದನು. ಈ ತರಹದ ಅನೇಕ ನಕಾರಾತ್ಮಕ ಮತ್ತು ವೈಫಲ್ಯ ತುಂಬಿದ ಯೋಚನೆಗಳು ಮನಸ್ಸಿನಲ್ಲಿ ಬರುತ್ತಿದ್ದವು. ತಬಲ್ ದಿನವಿಡೀ ಈ ತರಹದ ಆಲೋಚನೆಗಳಲ್ಲಿ ಕಳೆದು ಹೋಗುತ್ತಿದ್ದನು. ಇಂತಹ ಆಲೋಚನೆಗಳನ್ನು ತೆಗೆದುಹಾಕಿ ಅದರಿಂದ ಹೊರಬರಲು ಬಯಸುತ್ತಿದ್ದನು. ಅವನು ಯೋಚಿಸಿದಂತೆ ಆಲೋಚನೆಗಳು ಪ್ರವಾಹದಂತೆ ಮತ್ತೆ ಮತ್ತೆ ಬರುತ್ತಿದ್ದವು. ಇದರಿಂದ ಅವನ ಜೀವನ ಅಶಾಂತಿಯಿಂದ ತುಂಬಿತ್ತು. ತಬಲ್ ಹೀಗೆ ಒಂದು ದಿನ ಯೋಚನೆ ಮಾಡುತ್ತಾ ಕುಳಿತಿರುವಾಗ ಅವನ ಗೆಳೆಯ ವಿಕಾಸ್ ಬಂದು ಹೀಗೆ ಹೇಳುತ್ತಾನೆ, ನಮ್ಮೂರಿಗೆ ಒಬ್ಬ ಬೌದ್ಧ ಸನ್ಯಾಸಿ ಬಂದಿದ್ದಾರೆ, ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತಾರಂತೆ. ಅವರ ಬಳಿ ಹೋಗಿ ನೋಡು, ಖಂಡಿತವಾಗಿಯೂ ನಿನ್ನ ಮಾನಸಿಕ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇದನ್ನು ಕೇಳಿದ ತಬಲ್ ಗುರುಗಳ ಬಳಿಗೆ ಹೋಗಿ ಕೂಡಲೇ ತನ್ನ ಎಲ್ಲ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತಾನೆ. ನಿಜವಾದ ಕತೆ ಶುರುವಾಗುವುದು ಈಗ.